ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ ಮಂಗಳಗಟ್ಟಿ. ಗಾಂಧಿ ವಿಚಾರಧಾರೆಗಳು ಸರ್ಕಾರ ಮತ್ತು ಆಡಳಿತ ಮೂಲ ತತ್ವಗಳು, ಗಾಂಧಿ ತತ್ವಗಳ ಪ್ರಚಾರಕ್ಕೆ ಆದ್ಯತೆ: ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್. ಮಹಾತ್ಮ ಗಾಂಧೀಜಿಯವರು ಬದುಕಿದ ರೀತಿ, ಹೋರಾಟದ ಗತಿ ಮತ್ತು ಅವರು ಬೋಧಿಸಿದ ಪಾಲಿಸಿದ ತತ್ವ, ಜೀವನ ಸಂದೇಶಗಳು ಇಂದಿನ ಸರ್ಕಾರಗಳ ಮತ್ತು ಆಡಳಿತದ ಮೂಲ ತತ್ವಗಳಾಗಿವೆ ಎಂದು ಕಾರ್ಮಿಕ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು ಹೇಳಿದರು. ಅವರು ನಿನ್ನೆ ಬೆಳಗ್ಗೆ ಧಾರವಾಡ ಕುಮಾರೇಶ್ವರ ನಗರದ ವ್ಯಾಪ್ತಿಯ ಧಾರವಾಡ ಹೊಸ ಬಸ್ ನಿಲ್ದಾಣದ ಹತ್ತಿರ ಧಾರವಾಡ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಿಂದ ನೂತನವಾಗಿ ನಿರ್ಮಿಸಿರುವ ಗಾಂಧಿ ಭವನವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್ ಅವರ ತತ್ವ, ಸಿದ್ಧಾಂತ, ಜೀವನ ಸಂದೇಶಗಳನ್ನು ಜನಸಾಮಾನ್ಯರಿಗೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಯುವ ಸಮುದಾಯಕ್ಕೆ ನಿರಂತರವಾಗಿ ತಲುಪಿಸಲು ವಿವಿಧ ಕಾರ್ಯಕ್ರಮ, ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ ಎಂದು ಹೇಳಿದರು. ಶಾಸಕ ಎನ್ ಕೋನರೆಡ್ಡಿ ಅವರು ಮಾತನಾಡಿ, ಗಾಂಧಿ ಭವನದ ನಿರ್ಮಾಣದ ಬಗ್ಗೆ, ಛಾಯಾಚಿತ್ರಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜಿಲ್ಲಾಧಿಕಾರಿ ದಿವ್ಯಪ್ರಭು ಅವರು ಗಾಂಧಿ ಭವನ ನಿರ್ಮಾಣದ ಹಿನ್ನೆಲೆ ಹಾಗೂ ಗಾಂಧಿ ಭವನದ ಕಾರ್ಯಚಟುವಟಿಕೆಗಳ ಕುರಿತು ವಿವರಿಸಿ, ಗಾಂಧಿ ಭವನದ ವಿವಿಧ ಹಾಲ್ ಸೌಲಭ್ಯಗಳ ಕುರಿತು ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ ಮಹಾನಗರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭುವನೇಶ್ ಪಾಟೀಲ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಗೋಪಾಲ್ ಬ್ಯಾಕೋಡ್, ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಎಸ್ಆರ್ ಪಾಟೀಲ್, ಕೆಆರ್ಡಿಐಎಲ್ ಕಾರ್ಯಪಾಲಕ ಅಭಿಯಂತರಾದ ಸುಜಾತ ಕಾಳೆ, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಧಾರವಾಡ ವಿಭಾಗೀಯ ನಿಯಂತ್ರಣಾಧಿಕಾರಿ ಡಾಕ್ಟರ್ ಶಶಿಧರ್ ಚನ್ನಪ್ಪಗೌಡರ್, ಧಾರವಾಡ ತಹಸೀಲ್ದಾರ್ ಡಾಕ್ಟರ್ ಡಿಎಚ್ ಹೂಗಾರ್, ಗಾಂಧಿ ಅನುಯಾಯಿಗಳಾದ ಡಾಕ್ಟರ್ ಸಂಜೀವ್ ಕುಲಕರ್ಣಿ, ಬಸವಪ್ರಭು ಹೊಸ್ಕೇರಿ, ಶ್ರೀಶೈಲ್ ಕಮತ್ ಸೇರಿದಂತೆ ಸಾರ್ವಜನಿಕರು, ಅಧಿಕ ಅಭಿಮಾನಿಗಳು ಹಾಗೂ ಇತರರು ಭಾಗವಹಿಸಿದ್ದರು.
ಧಾರವಾಡ ಜಿಲ್ಲೆಯ ಒಂದು ಪ್ರಥಮ ಮಹತ್ವದ ದಿನ. ಕರ್ನಾಟಕ ರಾಜ್ಯ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು 2016-17ನೇ ಸಾಲಿನ ಬಜೆಟ್ನಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಗಾಂಧಿ ಭವನ ನಿರ್ಮಿಸಬೇಕು ಅಂತೇಳಿ ಆದೇಶ ಮಾಡಿ ಪ್ರತಿ ಜಿಲ್ಲೆಗೆ 3 ಕೋಟಿ ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಿದ್ರು. ಅದರ ಪ್ರಕಾರ ಪ್ರತಿ ಜಿಲ್ಲೆಯಲ್ಲೂ ಕೂಡ ಗಾಂಧಿ ಭವನದ ನಿರ್ಮಾಣ ಕಾರ್ಯ ನಡೀತಿದೆ. ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಲೋಕಾರ್ಪಣೆ ಕೂಡ ಆಗಿದೆ. ಅದೇ ರೀತಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನಿರ್ದೇಶನದ ಮೇರೆಗೆ ಮತ್ತು ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ನಮ್ಮ ಧಾರವಾಡ ಜಿಲ್ಲೆಯ ಈ ಗಾಂಧಿ ಭವನದ ಉದ್ಘಾಟನೆ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ವಿ. ಮಾನ್ಯ ಸಚಿವರು ಮತ್ತು ಮಾನ್ಯ ಶಾಸಕರು ಹಾಗೂ ಅಧಿಕಾರಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಯಶಸ್ವಿಯಾಗಿ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಮ್ಮ ವಾರ್ತಾ ಇಲಾಖೆ ಪರವಾಗಿ ಅತ್ಯಂತ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಗಾಂಧೀಜಿಯವರ ಅಭಿಮಾನಿಗಳು, ಗಾಂಧೀಜಿಯವರ ಅನುಯಾಯಿಗಳು ಮತ್ತು ಎಲ್ಲ ನಮ್ಮ ವಿವಿಧ ಇಲಾಖೆಯ ಹಿರಿಯ ಅಧಿಕಾರಿಗಳು ಮತ್ತು ನಮ್ಮ ಮಾಧ್ಯಮ ಸ್ನೇಹಿತರು, ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಇಲಾಖೆಯ ಪರವಾಗಿ ಇಲಾಖೆ ಎಲ್ಲರಿಗೂ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನ, ವಂದನೆಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ಜಿಲ್ಲೆಯ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಕೂಡ, ವಿಶೇಷವಾಗಿ ಜಿಲ್ಲಾಡಳಿತದ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ತಪ್ಪದೇ ಭಾಗವಹಿಸಿ ನಮಗೆ ಸಲಹೆ, ಸೂಚನೆ, ಮಾರ್ಗದರ್ಶನ ನೀಡುತ್ತಿರುವಂತಹ ಜನಪ್ರಿಯ ಶಾಸಕರು ಆಗಿರುವಂತಹ ಶ್ರೀ ಕೋನರೆಡ್ಡಿ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತೀನಿ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂತಹ ನಮ್ಮ ಇಲಾಖೆ ಬೆಳಗಾವಿ ಜಿಲ್ಲೆಯ ಉಪನಿರ್ದೇಶಕರಾದ ಗುರುನಾಥ್ ಕರ್ಬೂರ್ ಅವರನ್ನು ಕೂಡ ಅತ್ಯಂತ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ಗುರುನಾಥ್, ಈ ಕಡೆ ಬರ್ರಿ.
Second one, sir, the Jariwala who has hit hard the Congress party very and the state government. There are several allegations. So how do you react, sir?
First of all ಬಿಡ್ತೀನಲ್ಲ,
Sir, ಅದು ಭವನದ ಬಗ್ಗೆ
ಭವನದ ಬಗ್ಗೆ ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಕನಸಿತ್ತು. 2016-17 ಇಸ್ವಿನಲ್ಲಿ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಗಾಂಧಿ ಭವನ ಆಗ್ಬೇಕಂತ ಹೇಳಿ ಏನೋ ಬಜೆಟ್ನಲ್ಲಿ ಪ್ರಾವಿಷನ್ ಮಾಡಿದ್ರು. ನಮ್ಮ ಜಿಲ್ಲೆಯಲ್ಲಿ ತಡವಾಯ್ತು, ಅದು ನಮ್ಮಣೆ ಬರ ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ I am very happy, ಈ ಒಂದು I am sad, ಯಾಕಂದ್ರೆ ಬಹಳ ಮೊದಲೇ ಆಗ್ಬೇಕಾಗಿತ್ತು. ಇವತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ, ಕೋನರೆಡ್ಡಿ ಅವರು ಶಾಸಕರಾಗಿ ಇವತ್ತು 2024-25 ಇಸ್ವಿಯಲ್ಲಿ ನಾವಿದು ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಂಗಾಗಿ ಮಾನ್ಯ ಮುಖ್ಯಮಂತ್ರಿ ಅವರ ಕನಸೇನಿತ್ತು ಅದು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈಡೇರ್ತಾ ಇದೆ. ಇಲ್ಲಿ ಗಾಂಧಿ ಭವನ ಮಾಡ್ತಕ್ಕಂಥ ಉದ್ದೇಶ ಹಿಸ್ಟ್ರಿ ಜನಕ್ಕೆ ಗುರ್ತಾಗ್ಬೇಕು, ಯುವಕರಿಗೆ ಅರ್ಥ ಆಗ್ಬೇಕು. ಇಲ್ಲಿರ್ತಕ್ಕಂಥ ಬಹಳಷ್ಟು ಪಿಕ್ಚರ್ಸ್ಗಳನ್ನ ಬಹಳ ಬ್ಯೂಟಿಫುಲ್ ಆಗಿ ಪೇಂಟ್ ಮಾಡಿದ್ದಾರೆ. ಇತಿಹಾಸವನ್ನ ಎಲ್ಲ ಕಾಲೇಜ್ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಇಲ್ಲಿ ಬರಬೇಕು, ವಿಸಿಟರ್ಸ್ ಬರಬೇಕು, ಸೊ ಜಾಸ್ತಿ ಪ್ರಮೋಟ್ ಆಗ್ಬೇಕು. ಯಾವ ರೀತಿ ನಮ್ಮ ದೇಶದ ಇತಿಹಾಸದಲ್ಲಿ ಮಹಾತ್ಮ ಗಾಂಧೀಜಿಯವರ ಕಾಂಟ್ರಿಬ್ಯೂಷನ್ ಏನಿದೆ, ಯಾವುದು ನಾನ್ ವೈಲೆನ್ಸ್ ಮೆಥಡ್ನಲ್ಲಿ ಈ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಆಗಿರ್ತಕ್ಕಂಥ ಮಹಾತ್ಮ ಗಾಂಧಿ ಅವ್ರನ್ನ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಇಲ್ಲಿ ಪೇಂಟಿಂಗ್ಸ್ ಮುಖಾಂತರ ಯುವಜನತೆಗೆ ತಿಳಿಸ್ಲಿಕ್ಕೆ ಒಂದು ಪ್ರಯತ್ನವನ್ನು ನಮ್ಮ ಜಿಲ್ಲಾಡಳಿತ ಮುಖಾಂತರ ಹಾಗೂ ನಮ್ಮ ಸರ್ಕಾರ ವತಿಯಿಂದ ಮಾಡ್ತಾ ಇದ್ದೀವಿ.
ಸರ್, ನಿರ್ವಹಣೆ ಹೆಂಗ್ ಸರ್ ನೆಕ್ಸ್ಟ್?
ಭವನದ ನಿರ್ಮಾಣ
How do you utilize this bhavan?
Maintenance ಈಗ ನಮ್ಮಲ್ಲಿ ವಾರ್ತಾ ಇಲಾಖೆಯಲ್ಲಿ ಇಲ್ಲ. ಸೊ ಹಂಗಾಗಿ ನಾವು DC ಅವ್ರು ಮಾತನಾಡ್ತಿದ್ವಿ, either we'll give to corporation, if not we'll see somebody will take it on the CSR so that it will be maintain.
Sir, ಅದೇ ಈಗ ಜನವಾರ ಪ್ರಕರಣ ಧಾರವಾಡದಲ್ಲಿ
ಪ್ರಕರಣ ಬಹಳ ಸೀರಿಯಸ್ ಆಗಿ ನಾವು ತಗೊಂಡಿದ್ದೀವಿ. ಯಾಕಂದ್ರೆ ಕಮಿಷನರ್ ಕೂಡ ಇಲ್ಲೇ ಬಂದಿದ್ದಾರೆ. ನಾವು FIR ನ ರಿಜಿಸ್ಟರ್ ಮಾಡ್ತೀವಿ ಅಂಡ್ ತನಿಖೆ ಮಾಡ್ತೀವಿ. ಯಾರು ಮಾಡಿದ್ದಾರೆ, ಯಾರಿಲ್ಲ ಅಂತ ಹೇಳಿ ತನಿಖೆ ಮಾಡ್ತೀವಿ.
ಇದು ಯಾರು ಮಾಡಿದ್ರೆ ಗೊತ್ತಾಗಿದೆ
ಸಂಪೂರ್ಣ ಮಾಹಿತಿ ಇಲ್ಲ, ಸಂಪೂರ್ಣ ಮಾಹಿತಿ ಇಲ್ಲ. 2025ನೇ ಸಾಲಿನಲ್ಲಿ we are in modern world today, but still I taken it very seriously. ಯಾಕಂದ್ರೆ ಇದು ಬಹಳ ಇಂಪಾರ್ಟೆಂಟ್ ಇದೆ. ಹಂಗಾಗಿ ನಮ್ಮ ಕಮಿಷನರ್ ಅವರು ಎಲ್ಲ ಇಲ್ಲೇ, ಜಿಲ್ಲಾಡಳಿತ ಎಲ್ಲ ಇದ್ದೀವಿ. We will definitely look it very seriously, ನಾವು ತಗೊಳ್ತೀವಿ.
ಸರ್, ನಿನ್ನೆ ಬೆಲ್ಲದವರು ಒಂದು ಆರೋಪ ಮಾಡಿದ್ರು, ಹಿಜಾಬ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಪ್ರತಿ ಅರ್ಧ ಗಂಟೆ ಒಂದು ಗಂಟೆಗೆ ಒಮ್ಮೆ ಬಂದು ಇವರು ಸಿಎಂ ಅವರು ರಿಯಾಕ್ಟ್ ಮಾಡ್ತಾ ಇದ್ರು, ಸಿದ್ದರಾಮಯ್ಯ ಅವರು. ಈಗ ಜನವಾರ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇದುವರೆಗೂ ಕೂಡ ಎಲ್ಲೂ ರಿಯಾಕ್ಟ್ ಮಾಡಿಲ್ಲ, ಏಕೆ ಅಂತ ಪ್ರಶ್ನೆ.
ಕೇಳಕ್ ಕೇಳ್ರಿ ಅವ್ರಿಗೆ, ಬೆಲ್ಲದವರಿಗೆ ಹೋಗಿ ಕೇಳಕ್ ಕೇಳ್ರಿ, CM react ಮಾಡ್ತಾರೆ. ಅಲ್ಲಿ ಗೊತ್ತು.
ಕೇಳಿದ್ದಾರೆ ಸರ್, ಏಕೆ ಅಂತ ಈಗ ನಾವು.
ಯಾರನ್ನ ಹೋಗಿ ಕೇಳಿದ್ರೆ ರಿಯಾಕ್ಟ್ ಮಾಡ್ತಾರೆ. ಈಗ ಯಾರನ್ನ ಹೋಗಿದ್ರೆ ಕೇಳಿದ್ರೆ ರಿಯಾಕ್ಟ್ ಮಾಡ್ತಾರೆ.
ಸರ್, ಇದು ಏನಾಯ್ತು ಸರ್? ಅದು ಫಾರೆಸ್ಟ್ ಇದಿತ್ತಲ್ಲ, ಲಾಸ್ಟ್ ಟೈಮ್ ಬಂದಾಗ ಇದು ಮಾಡಿದ್ವಿ, ನೀವು ನೆಕ್ಸ್ಟ್ ಹೇಳ್ತೀನಿ ಅಂತ ಹೇಳಿದ್ರಿ. ಅವೇನಾದ್ರು ರಿಪೋರ್ಟ್ ಕೊಟ್ರ? ಅವ್ರ ಮೇಲೆ ಏನಾರ ಆಕ್ಷನ್ ಆಯ್ತಾ?
ಇಲ್ಲ. ಇವತ್ತು ನಾಳೆ ಅದೇ KDP meeting ಇದೆ, ಅದ್ರ ಬಗ್ಗೆ ಸಬ್ಜೆಕ್ಟ್ ಇದೆ, ಅದ್ರ ಬಗ್ಗೆ ಮಾತನಾಡ್ತೀವಿ.
Madam.
Because we already told that FIR ಆಗಿದೆ, FIR ಆಗಿ ಪ್ರಾಸೆಸ್ ಚಾಲೂ ಮಾಡಿದೀವಿ. ಸಂಪೂರ್ಣ ಮಾಹಿತಿ ಇಲ್ಲ, ಬಟ್ FIR ಅಂತೂ ಆಗಿದೆ. ಅದೇನಾಗಿದೆ ಅಂತ ಸಂಪೂರ್ಣ ಮಾಹಿತಿ KDP meeting ಅಲ್ಲಿ ಹೇಳ್ತೀನಿ.
ಈಗ ಎಸ್ಎಫ್ ಅವರು ಸ್ವತಃ ತಾವೇ ಗ್ರಾಮಗಳಿಗೆ ವಿಸಿಟ್ ಮಾಡಿ ಅಲ್ಲಿರ್ತಕ್ಕಂಥ
ERT ಈ ಒಂದು ERT ಬೆಂಗಳೂರಲ್ಲಿ ಮೀಟಿಂಗ್ ಆಗಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ಬೆಲ್ಲದ್ದು ಇದು ಮಾಡುವಾಗ ಅದನ್ನ welcome ಮಾಡಿದೀವಿ.
ಯಾವುದು? BRTC.
BRTS ಏನಿದೆಯೋ ಆ ಪ್ರಾಬ್ಲಮ್ಸ್ ಅನ್ನ ರಿಸಾಲ್ವ್ ಮಾಡಿ, ಅದು ರೀಡಿಸೈನ್ ಆಗ್ಬೇಕು, ಅದು ಕಾರಿಡಾರ್ ಅದನ್ನ ರಿಸಾಲ್ವ್ ಮಾಡಿ ಇದ್ ಮಾಡ್ಬೇಕು. ಅದನ್ನ ಎಲಿವೇಟೆಡ್ ರೋಡ್ ಅಲ್ಲಿ ಹೋಗ್ತದೆ ಅಂತ ನೀವು ಹೇಳಿದ್ರಿ. ಅದ್ರದ್ದು ಏನಿದೆ ಅಂದ್ರೆ ಅದರ ಸಾಧಕ ಬಾಧಕಗಳನ್ನ ಹೇಳ್ಬೇಕು ಅಂತ.
ಇಲ್ಲ, ಅವ್ರು ಹೇಳಿರ್ತಕ್ಕಂಥ ಪ್ರಶ್ನೆ ಕರೆಕ್ಟ್ ಇದೆ. ಇನ್ನ ಯಾರಿಗೂ ಸಂಪೂರ್ಣ ಮಾಹಿತಿ ಇಲ್ಲ ಇದ್ರ ಬಗ್ಗೆ. ಈಗ ಆಗಿರ್ತಕ್ಕಂಥದ್ದು ಪ್ರಿಲಿಮಿನರಿ. ಒಂದ್ ವರ್ಷ ಹಿಂದ್ಗಡೆ ನಾವು ಅವ್ರನ್ನ ಕರೆಸ್ಬಿಟ್ಟು ಇಲ್ಲಿರ್ತಕ್ಕಂಥ ಅವರೇ ಸ್ವತಃ ಸರ್ವೆ ಮಾಡಿದ್ದಾರೆ. So it's unique of its kind project where ಅವರೇ PPP ಮಾಡಲ್ ಆಗಲಿ, ಸ್ವಿಚ್ ಚಾನಲ್ ಮೆಥಡ್ ಅವರೇ ಮಾಡಬೇಕು, ಅವರೇ ಸ್ವತಃ ಬರಬೇಕು. ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಸರ್ಕಾರ ಜೊತೆ. DPR cost ಕೂಡ ಅವರೇ ಬೇರ್ ಮಾಡ್ತಾರೆ. ಸರ್ಕಾರದಿಂದ ಏನು ಖರ್ಚಿರೋದಿಲ್ಲ. DPR cost ಅವರೇ ಬೇರ್ ಮಾಡ್ಬಿಟ್ಟು ಇದು ಸಂಪೂರ್ಣ 23 ಕಿಲೋಮೀಟರ್ ಒಂದು ಇಂಟರ್ನ್ಯಾಷನಲ್ ಕಾರಿಡಾರ್ ಆಗಬೇಕು. ಅದರಲ್ಲಿ ಸುಮಾರು 12ರಿಂದ 13 ಕಿಲೋಮೀಟರ್ ಎಲಿವೇಟೆಡ್ ಆಗಬೇಕು. ಅದ್ರ ಜೊತೆಗೆ ಎಲ್ಲೆಲ್ಲಿ ಸಿಗ್ನಲ್ಸ್ ಇದೆ, ಆದಷ್ಟು ಕಮ್ಮಿ ಸಿಗ್ನಲ್ಸ್ಗಳು ಮಾಡಬೇಕು. People are travelling from Dharwad to Hubli, ಹುಬ್ಳಿಯಿಂದ ಧಾರವಾಡ common ಪ್ಯಾಸೆಂಜರ್ಸ್ಗೆ ಏನು ತೊಂದರೆ ಆಗ್ತದೆ, ಅದನ್ನ ಆದಷ್ಟು ಕಮ್ಮಿ ಮಾಡ್ಬೇಕು. ಇವತ್ತು 30ರಿಂದ 33 ಸಿಗ್ನಲ್ಗಳಿದಾವೆ ಕಾಮನ್ ಮ್ಯಾನ್. ಅದು ಕನಿಷ್ಠ ಒಂದು 5 ಅಥವಾ 3 ಅಥವಾ 2 ಅಥವಾ ಆದಷ್ಟು ಮಟ್ಟಿಗೆ ಕಮ್ಮಿ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡತಕ್ಕಂಥ ಒಂದು DPR ಅವ್ರು ಮಾಡ್ಕೊಡ್ತಾರೆ. ಆ DPR ಮಾಡಿಕೊಟ್ಟ ನಂತರನೇ ಸಾಧಕ ಬಾಧಕಗಳು, ಕ್ಯಾಲ್ಕುಲೇಷನ್ಸ್ಗಳು, BRTS ಎಷ್ಟು ಕಾಸ್ಟ್ ಬರುತ್ತೆ, ಸರ್ಕಾರಕ್ಕೆ ಎಷ್ಟು ಕಾಸ್ಟ್ ಬರುತ್ತೆ, how it is economically viable for Government of Karnataka, ಅವರಿಗೆ PPP ಮಾಡೋರಿಗೆ ಸಾರ್ವಜನಿಕರಿಗೆ ಹೆಂಗ್ ಅನುಕೂಲ ಆಗುತ್ತೆ, ಅದು ಫೈನಾನ್ಷಿಯಲ್ ಇಶ್ಯೂಸ್ ನ ಮುಂದೆ ಬಂದಾಗ ಗೊತ್ತಾಗುತ್ತೆ. ಸೊ ಎಲ್ಲಿವರೆಗೆ DPR ನಮಗೆ ಬರೋದಿಲ್ಲ, ಅದ್ರ ಬಗ್ಗೆ ಇನ್ನ ಜಾಸ್ತಿಯಾಗಿ ನಮಗೆ ಏನ್ ಮಾತನಾಡಕ್ ಬರೋದಿಲ್ಲ. So I'm waiting for DPR to come.
Primary meeting ಅಲ್ಲಿ ಉಳಿಸ್ಕೊಳ್ಳೋದು ಅಂತಿದ್ಯಾ ಅಥವಾ ನಿಮ್ಮ
ಅದ್ರ ಬಗ್ಗೆನೇ ಚರ್ಚೆನ ಇಲ್ವಾ? ರಿಪೋರ್ಟ್ ಬಂದ ಮೇಲೆ ತಾನೇ ಗುರ್ತಾಗ್ಬೇಕು. So let the report come.
Is it time frame you given, sir, for them to submit the DPR or
ಅಲ್ಲಿ ಅವರೇ ಒಳೊಪ್ಪಂದ ಬಂದು ಮಾಡಿದಾರಲ್ಲ ಈಗ. ಸೊ ನೆಕ್ಸ್ಟ್ 90 ಡೇಸ್ ನಲ್ಲಿ ಅವ್ರು DPR ಕೊಡ್ತೀವಿ ಅಂತ ಅವ್ರು MOU sign ಮಾಡಿದ್ದಾರೆ.
30?
ಬೇಡ್ತಿ ನಮ್ಮ ಸುಮಾರು 180 ಕೋಟಿ ವೆಚ್ಚದಲ್ಲಿ 107 ಕೆರೆಗಳಿಗೆ ನಾವು ಮೊದಲನೇ ಹಂತದಲ್ಲಿ 42 ಕೆರೆಗಳನ್ನ ನಾವು ಬೇಡ್ತಿ ನಾಲಿಂದ ಲಿಫ್ಟ್ ಇರಿಗೇಷನ್ ಮುಖಾಂತರ ಅವರಿಗೆ ಎಲ್ಲ ಕೆರೆಗಳು ತುಂಬಿಸಿದ್ವಿ. ಈಗ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಕಲಘಟಗಿಗೆ ವಿಶೇಷವಾಗಿ ಮೊನ್ನೆ ಬಜೆಟ್ ನಲ್ಲಿ ಈ 100ಕ್ಕೂ ಹೆಚ್ಚು ಕೆರೆಗಳನ್ನ ತುಂಬತಕ್ಕಂತ ಒಂದು ಕಾರ್ಯಕ್ರಮಕ್ಕೆ ನಮಗೆ ದುಡ್ಡನ್ನು ಒದಗಿಸಿದ್ದಾರೆ. ಸೊ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಲಘಟಗಿಯ ಬಹುತೇಕ ಎಲ್ಲ ಕೆರೆಗಳು 100% ಇರ್ತಕ್ಕಂಥ ಎಲ್ಲ ಕೆರೆಗಳಿಗೆ ಬೇಡ್ತಿ ನಾಲೆಯಿಂದ ಲಿಫ್ಟ್ ಇರಿಗೇಷನ್ ಮುಖಾಂತರ ಕೆರೆಗಳು ತುಂಬತಕ್ಕಂಥ ಕೆಲಸ ಆಗುತ್ತೆ. ಅದಕ್ಕೆ ಕಲಘಟಗಿ ಹಾಗೂ ಅಳ್ನಾವರ ಮತಕ್ಷೇತ್ರದ ಎಲ್ಲ ರೈತರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ, ನಮ್ಮ ರೈತರ ಮುಖಂಡರಾಗಿರ್ತಕ್ಕಂಥ ಕೋನರೆಡ್ಡಿಯ ಪರವಾಗಿ ನಾನು ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಯವರಿಗೆ, ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಅದು BRTS road ಇದೆಯಲ್ಲ, ಈಗ ಮಳೆ ಸ್ಟಾರ್ಟ್ ಆದ ತಕ್ಷಣ ಎರಡೂ ಕಡೆ ನೀರು ಜಾಮ್ ಆಗುತ್ತೆ, ಎಲ್ಲ ಕಡೆ ನೀರು ಜಾಮ್ ಆಗುತ್ತೆ. ಅದಕ್ಕೇನಾದ್ರು ಪ್ರಿಕಾಷನರಿ ಏನಾದ್ರು ಮಾಡಿದಾರ ಅಥವಾ ಅದೇ ತರ ಆಗುತ್ತೆ ಈ ವರ್ಷ ಅಂತ?
ಅಲ್ಲ, ಎಕ್ಸಸ್ ರೇನಿಗೆ ಏನಾಗಿದೆ, ಪ್ರಾಬ್ಲಮ್ is drainage ಸಿಗ್ತಾ ಇದೆ, ಸಿಕ್ಕಳ್ತಾ ಇದೆ.
ಹೌದು.
ಕೆಲವು ಜಾಗದಲ್ಲಿ ಸಣ್ಣ ಪ್ಲಾಸ್ಟಿಕ್ ಲಿಂದ ಕೂಡ ಸಿಗ್ತಕ್ಕಂಥ ವ್ಯವಸ್ಥೆಗಳು, ಪ್ಲಾಸ್ಟಿಕ್ ಹೋಗಿ ಮುಚ್ಚಿದ್ರೆ ಸಾಕು. ಬಟ್ ಬಿಫೋರ್ ಫ್ಲಡ್ಡಿಂಗ್ ಅದಕ್ಕಿಂತ ಮುಂಚೆ ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡ್ತೀವಿ, so that how those water can be immediately ಜಾಸ್ತಿ ಆಗಲಿ, ಲಾಗಿಂಗ್ ಆಗ್ಲಾರಂಗೆ, ಬ್ಲಾಕ್ ಆಗ್ಲಾರಂಗೆ ಹೆಂಗೆ ವಾಟರ್ನ ರಿಸ್ಟೋರ್ ಮಾಡಬೇಕು, ಹೆಂಗೆ ಕಳಿಸ್ಬೇಕಂತೇಳಿ ನಾವು BRT ಜೊತೆಗೆ ಸಂಬಂಧಪಟ್ಟಿರ್ತಕ್ಕ ಎಲ್ಲ ಇಲಾಖೆ ಜೊತೆಗೆ ಮೀಟಿಂಗ್ ಮಾಡ್ತೀವಿ.
ಸರ್, ಇದು ಗಿಗ್ ವರ್ಕರ್ಸ್ ಒಂದು
ಗಿಗ್ ವರ್ಕರ್ಸ್ ಅಲ್ಲ, 1 to 5% ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ನೋಡಿ, ಗಿಗ್ ಎಕಾನಮಿನಲ್ಲಿ ಯಾರು ಕೆಲಸ ಮಾಡ್ತಾರೆ, ಗಿಗ್ ಎಕಾನಮಿನಲ್ಲಿ ಯಾವುದೋ ಒಬ್ಬ ಯುವಕ ಕೆಲಸ ಮಾಡ್ತಿದ್ರೆ, the amount of carbon dioxide, ಒಬ್ಬ ಕೆಲಸ ಮಾಡ್ತಕ್ಕಂಥ ಒಬ್ಬ ಯಾವುದೇ ಕಾರ್ಮಿಕ ಗಿಗ್ ಎಕಾನಮಿಯಲ್ಲಿ ಕೆಲಸ ಮಾಡ್ತಾರೆ, ಎಸ್ಪೆಷಲಿ ಮೋಟರ್ ಸೈಕಲ್ ಅಲ್ಲಿ ತಿರುಗಾಡ್ತಿದ್ದಾರೆ. ನಾನು ಮೋಟರ್ ಸೈಕಲ್ ತಿರುಗಾಡಿದ್ದೇನೆ. ಒಂದು ಸಿಗ್ನಲ್ ನಾವು ನಿಂತ್ಕೊಂಡ್ರೆ ನೇರವಾಗಿ ಆ ಕಾರ್ಬನ್ ಡೈಆಕ್ಸೈಡ್ ಏನ್ ಕನ್ಸ್ಯೂಮ್ ಮಾಡ್ತಾ ಇದ್ದಾನಲ್ಲ ಅವನು, ಅವ್ನ ಲೈಫೇ ಕಾಂಪ್ರಮೈಸ್ ಆಗ್ತಾ ಇದೆ. ಎಲ್ಲರೂ ದಯಮಾಡಿ ಗಿಗ್ ಎಕಾನಮಿ ಬಗ್ಗೆ ಅರ್ಥ ಮಾಡ್ಕೋಬೇಕು. ಯಾರು ಗಿಗ್ ಎಕಾನಮಿ ಕೆಲಸ ಮಾಡ್ತಾ ಇದಾರೆ, the amount of carbon dioxide is consuming every day, loads of loads of carbon dioxide ಅವನು ಕನ್ಸ್ಯೂಮ್ ಮಾಡ್ತಾ ಇದ್ದಾನೆ. ಅವನು 10 ಅಥವಾ 15 ವರ್ಷ ಅಥವಾ ಮ್ಯಾಕ್ಸಿಮಮ್ 20 ವರ್ಷ ಕೆಲಸ ಮಾಡಿದ್ರೆ ಮುಂದೆ 20 ವರ್ಷ ಅವ್ನು ಕಾಂಪ್ರಮೈಸ್ ಆಗುತ್ತೆ, ಲೈಫೇ ಕಾಂಪ್ರಮೈಸ್ ಮಾಡ್ತಾ ಇದ್ದಾನೆ. ಗಿಗ್ ಎಕಾನಮಿ ಕೇವಲ ಬರೇ ಬರ್ತಾವೆ, ಬರೇ ಮಲ್ಟಿನ್ಯಾಷನಲ್ ಕಂಪ್ನಿಗೆ ಲಾಸ್ ಆಗ್ತಕ್ಕಂಥದ್ದು, ನುಕ್ಸಾನ್ ಆಗ್ತಕ್ಕಂಥದ್ದಲ್ಲ, ಇವನ್ ಲೈಫೇ ನುಕ್ಸಾನ್ ಮಾಡ್ತಕ್ಕಂಥದ್ದು. Amount of the carbon dioxide is consuming, ಅದಕ್ಕಾಗಿ 1 to 5% ಮಾಡಿರ್ತಕ್ಕಂಥದ್ದು. ನಾವೆಲ್ಲರಿಗೂ 5% ಆಗಿ ಸಾರ ಸೆಕ್ಟರ್ ಆಗೋದಿಲ್ಲ. ರೆವೆನ್ಯೂ ಬೇಸ್ಡ್ ಅಂದ್ರೆ ಟ್ರಾನ್ಸಾಕ್ಷನ್ ಅಲ್ಲಿ 50 ರೂಪಾಯಿ ಆಗಿದ್ರೆ, ಅಂದ್ರೆ lesser the transaction, higher the cess, higher the transaction, lesser the cess. ಅದನ್ನ ಇವತ್ತೇ ಫೈನಲ್ ಮಾಡಲ್ಲ ನಾವಿದು. ಗಿಗ್ ಬೋರ್ಡ್ ಏನಾಗಿದೆ, ಬಿಲ್ ಏನ್ ಪಾಸ್ ಆಗಿದೆ, ಮುಂದೆ ನಾವಿದು ಬೋರ್ಡ್ ಮಾಡ್ತೀವಿ. ಆಮೇಲೆ ರೂಲ್ಸ್ಗಳು ಫ್ರೇಮ್ ಮಾಡಕ್ಕಲ್ಲಿಗೆ ಎಲ್ಲ ಏನು ಸಂಬಂಧಪಟ್ಟಿರ್ತಕ್ಕಂಥ ಏನು ಇಂಟ್ರೆಸ್ಟೆಡ್ ಪಾರ್ಟೀಸ್ಗಳಿದ್ದಾರೆ, they will be also part of this board. ಅವ್ರನ್ನ ತಗೊಂಡು ಅವ್ರ ಅಮಿಕಬಲ್ ಆಗಿ ಕುತ್ಕೊಂಡು ಮುಂದೆ ರೂಲ್ ಮಾಡ್ಬಿಟ್ಟು ಯಾರಿಗೆ ಎಷ್ಟು, ಯಾಕಂದ್ರೆ 5% ವರೆಗೆ ಲಿಬರ್ಟಿ ಇದೆ ನಮಗೆ, 5% ಒಳಗಡೆ ಯಾರಿಗೆ ಹಾಕ್ಬೇಕು, ಅಪ್ ಟು 5% ಯಾರಿಗೆ ಹಾಕ್ಬೇಕು ಅನ್ನೋದು ಮಾಡ್ತಾ ಇದ್ದು. ಮಾಡ್ತಕ್ಕಂಥ ಉದ್ದೇಶ, ಯಾವ ಒಬ್ಬ ಇಷ್ಟು ದೊಡ್ಡ ಪ್ರಮಾಣದಾಗಿ ಕಾರ್ಬನ್ ಡೈಆಕ್ಸೈಡ್ ಡೈಲಿ ಕುಡಿತಾನೆ, ಅವನಿಗೆ ಗಮನಕ್ಕಿಟ್ಕೊಂಡು ಅವನ ಲೈಫಿಗೆ ಮುಂದೆ ಅವನಿಗೆ ಫ್ಯಾಮಿಲಿಗೆ ಅನುಕೂಲ ಆಗ್ಬೇಕಂತ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು ಇದು. ರಾಹುಲ್ ಗಾಂಧಿ ಅವರು ಒಂದೇನು ಪ್ರಯತ್ನ, ಯಾವತ್ತು ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಯಾವತ್ತು ಏನು ಸ್ಟಾರ್ಟ್ ಆಯ್ತು, ರಾಜಸ್ಥಾನದಲ್ಲಿ ಇದ್ರ ಬಗ್ಗೆ ಬಿಲ್ ಬಂತು, ಮುಂದೆ ಸಬ್ಸಿಕ್ವೆಂಟ್ ಆಗಿ ಬಿಜೆಪಿ ಸರ್ಕಾರ ಬಂದಾಗ ಅದು ಮುಂದೆ ಇಂಪ್ಲಿಮೆಂಟ್ ಮಾಡಲಿಲ್ಲ. ಇವತ್ತು ಸಮರ್ಪಕವಾಗಿ ಇವತ್ತು ಇಡೀ ಆಲ್ ಓವರ್ ಇಂಡಿಯಾದಲ್ಲಿ one of the finest bill Karnataka ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಯವರು ರಾಹುಲ್ ಗಾಂಧಿ ಅವರ ಏನು ಉದ್ದೇಶ ಐಡಿಯಾ ಇತ್ತು, ಅದರ ಪ್ರಕಾರ ನಾವು ಇವತ್ತು ಮಾಡಿದ್ದೇವೆ. ನಾನು ಸುಮಾರು 20ಕ್ಕೂ ಹೆಚ್ಚು ಮೀಟಿಂಗ್ಗಳು ವೈಯಕ್ತಿಕವಾಗಿ ಮಾಡಿ ಒಂದು ವರ್ಷ ಕಾಲಾವಕಾಶ ILO ಅಂದ್ರೆ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಡೈರೆಕ್ಟರ್ನ ಕರೆಸ್ಬಿಟ್ಟು ಇವತ್ತು ಸಮರ್ಪಕವಾಗಿ ಬಿಲ್ ಮಾಡಿದ್ದೀವಿ. ಮೊನ್ನೆ ಕ್ಯಾಬಿನೆಟ್ ಅಪ್ರೂವ್ ಆಗಿದೆ, ಆರ್ಡಿನೆನ್ಸ್ ಹೋಗಿದೆ. ಈಗ ಇದೇ ರೀತಿಯಾಗಿ ಬಹುತೇಕ ಕರ್ನಾಟಕ ರೆಫರೆನ್ಸ್ ಮಾಡಿ ಎಲ್ಲ ಸ್ಟೇಟ್ಗಳಲ್ಲಿ ಗಿಗ್ ಬಿಲ್ ಬರ್ತಕ್ಕಂಥ ಸಾಧ್ಯತೆ ಇದೆ.
ಸರ್, ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ.
ಹಾಗೆ.
ಪಬ್ಲಿಸಿಟಿ ಹೆಂಗ್ ಮಾಡ್ತಾ ಇದ್ದಾರೆ ಸರ್?
ಇಲ್ಲ, ಆಲ್ರೆಡಿ ರಿಜಿಸ್ಟರ್ಡ್ ಇದ್ದಾರೆ. ಯಾರ್ಯಾರು ಪ್ಲಾಟ್ಫಾರ್ಮ್ ನಲ್ಲಿ ಆಲ್ರೆಡಿ ಕೆಲಸ ಮಾಡ್ತಾರೆ, ಅವ್ರ ಡಾಟಾ ಇದೆ. ಅದಕ್ಕೆ ಪ್ಲಾಟ್ಫಾರ್ಮ್ ಯಾರು ಮಾಲೀಕರಿದ್ದಾರೆ ಅವರಿಗೆ ನಮ್ಮ ಜೊತೆ ಆ ಡಾಟಾ ಶೇರ್ ಮಾಡ್ಲಿಕ್ಕೆ ಹೇಳಿದೀವಿ. ಇದು ನಾವ್ ಎಷ್ಟು ಸುಲಭವಾಗಿ ಮಾತನಾಡಿದ್ರು ಕೂಡ ಇಮಿಡಿಯೇಟ್ ಆಗಿ ಆಗಲ್ಲ. It takes good 6 to 8 months.
Sir, ಇದು ಉಡವ್ ನಾಗಲಾಲಿದ್ದು ಹಕ್ಕುಪತ್ರ ವಿತರಣೆ ಒಂದು ಏನೋ ಮೀಟಿಂಗ್ ಇತ್ತು ಸರ್, DC ಅವ್ರ ನೇತೃತ್ವದಲ್ಲಿ. ಏನಾಯ್ತು ಸರ್? ಅದು ಏನು ಕೊಡೋದು ಏನು ಫೈನಲ್ ಆಯ್ತು?
ಅಲ್ಲ, ಹಕ್ಕುಪತ್ರ ಅಲ್ಲ, ನೀವು ಸೊಸೈಟಿ ಹೇಳ್ತಾ ಇದ್ದೀರಿ ತಾನೆ?
ಅಲ್ಲ,
ಬಹಳಷ್ಟು ಇದ್ದಲ್ಲ.
ಫಾರೆಸ್ಟ್.
ಒಂದು ಯಾವ್ದೋ ಮೀಟಿಂಗ್ ಆಗಿತ್ತಲ್ಲ ಮೇಡಮ್, AC ನೇತೃತ್ವದಲ್ಲಿ, ಉಡವ್ ನಾಗಲಾಲ್ ಹಕ್ಕುಪತ್ರ ಏನು ವಿತರಣೆ ಮಾಡೋದು ಅಂತ ಹೇಳಿ.
ನೋಡೋಣ.
ಗ್ರಾಮೀಣ ಪ್ರದೇಶದಲ್ಲಿ ಭೂಮಿ ಮಾಡ್ಲಿಕ್ಕೆ ಹಕ್ಕುಪತ್ರ ಕೊಡ್ಲಿಕ್ಕೆ ಇದು ಮಾಡಿಸಿದ್ರು ಸರ್.
ಅದೇ ಇದಲ್ಲ, ಇದು ರೆವಿನ್ಯೂ ವಿಲೇಜಸ್ ಬಗ್ಗೆ ಹೇಳ್ತಾ ಇದ್ದಾರೆ ಸರ್.
ರೆವೆನ್ಯೂ
ಹಾ, ರೆವೆನ್ಯೂ. ಹಾ, ಅದು ಈಗ ಫೈನಲ್ ನೋಟಿಫಿಕೇಶನ್ಗೆ ಹೋಗಿದೆ ಸರ್ಕಾರಕ್ಕೆ. ಒಂದು ಫೈನಲ್ ನೋಟಿಫಿಕೇಶನ್ ಅಪ್ರೂವಲ್ ಆಗಿದ ಮೇಲೆ ಅದನ್ನ ಹಕ್ಕುಪತ್ರ ವಿತರಣೆ ಮಾಡ್ತಾರೆ. ಈಗ ಸುಮಾರು 1000 ಜನಕ್ಕೆ ಈಗ ಸದ್ಯಕ್ಕೆ ರೆಡಿ ಆಗಿದೆ.
ಮೇಡಮ್, ಇದು
1000 ಫಲಾನುಭವಿ ಸುಮಾರು.
ಈ ಜನವಾರ ವಿಚಾರಕ್ಕೆ ಸಂಬಂಧಪಟ್ಟ DDP ಅವ್ರಿಗೆ ಏನಾದ್ರು ಸೂಚನೆ ಕೊಟ್ಟಿದ್ದೀರಾ? ಅವರ ಕಾಲೇಜಿಂದ ಮಾಹಿತಿ ಪಡೀಲಿಕ್ಕೆ ಏನಾದ್ರು?
ಹೌದು, ಅವ್ರಿಗೆ ಒಂದು ರಿಪೋರ್ಟ್ ಕೊಡಕ್ಕೆ ಹೇಳಿದ್ರು, ಡೈರೆಕ್ಷನ್.
ಕೊಟ್ಟಿದ್ದೀವಿ. ಈ ಹೊಸ ಪ್ರಸ್ತಾವನೆ ಮಾಡ್ಬೇಕಂದ್ರೆ ನೆಕ್ಸ್ಟ್ ಮೋಸ್ಟ್ ಪ್ರಾಬ್ಲಿ ಬಜೆಟ್ಗೆ ಅಪ್ರೂವ್ ಆಗ್ಬೋದು. Most probably depends on the ಅಲ್ಲಿರ್ತಕ್ಕಂಥ ಫೈನಾನ್ಷಿಯಲ್ ಕನ್ಸ್ಟ್ರೈಂಟ್ ಮಾಡ್ತಾರೆ. ಆ? ಇಲ್ಲ, DC ಅವ್ರು ರೆಕಮೆಂಡ್ ಮಾಡಿ ಕಳಿಸಿದ್ದಾರೆ. ನಮ್ಮ ಹಳೆ ಜಾಗ ಇತ್ತಲ್ಲ, ಅದನ್ನ ರೆಕಮೆಂಡ್ ಮಾಡಿ ಕಳಿಸಿದ್ದಾರೆ.